ಹೆಣ್ಮಕ್ಳಿದ್ರೆ ಎಷ್ಟು ಜವಾಬ್ದಾರಿ ಅಲ್ವೇ? ಹಿಂಗಾದಾಗಂತೂ ಇನ್ನೂ ನಮಗೆ ತಂದೆರಿಗೆ ಎಷ್ಟು ಜವಾಬ್ದಾರಿ ಎಂಬುದು ಬರುತ್ತೆ. ಮಗಳು ಇನ್ನು ದೊಡ್ಡವಳಾದ್ಲು, ಅವಳಿಗೆ ಮುಂದೆ ಇನ್ನು ಕಿವಿಯಕ್ಕೂ ಒಡವೆ ಪಡವೆ ಎಲ್ಲ ಮಾಡಿಸ್ಬೇಕು, ಅವಳಿಗಿನ್ನು ಮುಂದೆ ಎಲ್ಲ ದುಡ್ಡು ಕೂಡಿಕ್ಕೋಬೇಕು ಮದುವೆಗಳಿಗೆ ಅಂತ ಹೇಳಿ ಎಷ್ಟು ಜವಾಬ್ದಾರಿ ಎಂಬುದು ಬರುತ್ತಲ್ಲೇ. ಇಂಥ ಸಮಯದಾಗೆ ತಂದೆರಿಗೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿನೇ ಬರುತ್ತೆ. ಹ್ಞೂ, ಇಷ್ಟು ದಿವಸ ಏನು ಅನ್ನಿಸ್ತಿರ್ಲಿಲ್ಲ. ಇವತ್ತು ನಮ್ಮ ಅಮ್ಮಣ್ಣಿ ಹಿಂಗಾಗೈತೆ ಎಂಬುದು ಕೇಳಿ ನಾವು ಮುಂದೆ ಇನ್ನು ನಮ್ಮ ಅಮ್ಮಣಿಗೆ ಎಲ್ಲ ನೋಡ್ಕೋಬೇಕು ಚೆನ್ನಾಗೆ. ನಾನು ಹೊಸ್ಕೆ ಮಾಡೋಣ ಅಂತ ಇದ್ದೀನಿ. ಒಂದೆರಡು ಕುರಿ ಕೊಯ್ದು ಚೆನ್ನಾಗಿ ಮಾಡೋಣ ಅಂತ ಇದ್ದೀನಿ. ಹ್ಞೂ, ಜೋರಾಗಿ ಹೊಸ್ಕೆ ಪಸ್ಕೆ ಮಾಡೋಣ, ಒಂದಿಷ್ಟು ಯಾರು ಮಾಡಿರ್ಬಾರ್ದು ನಮ್ಮೂರಾಗೆಲ್ಲನ, ಜೋರಾಗಿ ಮಾಡೋಣ ಅಂತ ಇದ್ದೀನಿ ಕಣಪ್ಪ. ನಾವು ಬೇಡ ಕಣಣ್ಣ, ಸುಮ್ಮನೆ ಯಾಕೆ ಕಣ ಅಂಥವೆಲ್ಲ ಮಾಡೋಕೆ ಹೋಗ್ಬಾರ್ದು ಹೊಸ್ಕೆ ಪಸ್ಕೆ ಎಲ್ಲನ. ಸುಮ್ಮನೆ ಏನು ಕಣ ದುಡ್ಡೆಲ್ಲನ ವೇಸ್ಟ್ ಮಾಡ್ಕೊಂಡು. ಈಗ ಮದುವೆ ಐತಾ, ಮದುವೆ ಬೇಕಾದರೆ ಗ್ರ್ಯಾಂಡಾಗಿ ಮಾಡುವಂತೆ ನಿನ್ನ ಮಗಳದು. ಆದರೆ ಇಂಥದ್ದೆಲ್ಲ ಏನೂ ಮಾಡೋಕೆ ಹೋಗಬಾರ್ದು, ಸುಮ್ಮನೆ ವೇಸ್ಟ್ ದುಡ್ಡು. ನೀನು ನಾಲ್ಕಲ್ಲ ಐದು ಕುರಿ 10 ಕುರಿ ಕೊಯ್ದ್ರೂ ಮುಗಿತೈತೆ, ಮುಗಿಯಲ್ಲ ಅಂತಲ್ಲ. ಸುಮ್ಮನೆ ಯಾಕೆ ಇಷ್ಟೊಂದು ರಿಸ್ಕ್ ತಗೊಂಡು ಮಾಡೋ ಅಂಥದ್ದು? ಅದಕ್ಕೆ ಬೇಡ ಅಂತ ಹೇಳ್ತಾ ಇದ್ದೀನಿ. ಏನು ಮಾಡಬೇಡ, ಸುಮ್ಮನೆ ಸಿಂಪಲಾಗಿ ಏನೋ ಮಾಡಬೇಕಾ, ಆ ಶಾಸ್ತ್ರಗಳೆಲ್ಲ ಮಾಡಬೇಕಾ ಮಾಡು. ಏನೋ ಸ್ವಲ್ಪ ಸ್ವೀಟ್ ಮಾಡಿಸಿ ಏನೋ ಮಾಡು, ಹೆಂಗೆ ಮಾಡಿದ್ರು ಮುಗಿತೈತೆ. ಇವಾಗ ಅಂಥದ್ದೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ ಹ್ಞೂ ಜಾಸ್ತಿ ಅಂಥದ್ದೆಲ್ಲನ ಇವಾಗ ಮೈ ಮೇಲೆ ಎಳ್ಕೊಂಡು ಮಾಡೋಕೆ ಹೋಗ್ಬಾರ್ದು. ಇವಾಗ ನೀನು ಒಬ್ಬಟ್ಕ ಯಾರೂ ಕರೆಯೋರಿಲ್ಲ, ಮಾಡೋರಿಲ್ಲ, ಮಾಡೋರಿಲ್ಲ ಅಂದಮೇಲೆ ರಿಸ್ಕ್ ತಗೊಂಬಕ್ಕೆ ಹೋಗ್ಬಾರ್ದು. ಐದಾರ ದುಡ್ಡೈತಾ, ಬಂಡವಾಳ ಐತಾ, ಬೇಜಾನ್ ದುಡ್ಡೈತಾ, ಬೇಕಾದ್ರೆ ಮಾಡ್ಲೇಳು. ಈಗ ದುಡ್ಡಿಲ್ಲ ಅಂದಮೇಲೆ ರಿಸ್ಕ್ ತಗೊಂಡು ಮಾಡೋರಿಲ್ಲ ಅಂದಮೇಲೆ ಅಷ್ಟೊಂದು ಟೆನ್ಷನ್ ತಗೊಂಡು ಮಾಡೋ ಅಂಥದ್ದೇನಿಲ್ಲ ಇದನ್ನು. ನಾನು ಹಂಗೆ ಅನ್ಕಂಡೆ, ಒಟ್ಟು ಮಾಡೋರಿಲ್ಲ ಏನಿಲ್ಲ ಈ ಬಿಡತ್ತ ಅಂತ. ಎಲ್ಲ ಮಾಡಪ್ಪತ್ತ, ಒಬ್ಳು ಮಗಳು ಮಾಡಪ್ಪತ್ತ ಅಂತಾರೆ. ಹ್ಞೂ ಹ್ಞೂ ಇವಾಗ ಮಾಡಿದ್ರೆ ಅಂತ ಇನ್ನೇನು ಮಾಡೋಣ ಅನ್ನಂಗೆ ಆಗುತ್ತೆ ಒಂದು ಪಟ್ಟು. ಮಾಡ್ಬೋದು ಅಂದ್ರೆ ನನ್ನಂತನಿಗೆ ಒಬ್ಬಟ್ಟಿಗೆ ಎಲ್ಲ ಕರೆಯೋದು ಮಾಡೋದು ಏಟು ಕಷ್ಟ, ಎಲ್ಲ ಹೊಂಚ್ ಮಾಡೋದು ಮಾಡ್ದವ್ರಿಗೆ ಗೊತ್ತಂದ್ರೆ. ಹ್ಞೂ, ಹೊಂಚ್ ಮಾಡೋದು ಬಲು ಕಷ್ಟ ಯಾತನಾಗಲಿ. ಎಲ್ಲ ಸ್ನಾನ ಮಾಡಿಸ್ತಾ ಇದ್ದಾರೆ ಏನಲ್ವೇ, ಅತ್ತೆರೆಲ್ಲ ಬಂದವ್ರೇನು? ಹ್ಞೂ, ಎಲ್ಲ ಅವರೇ ಅತ್ತೆರೆಲ್ಲ ಬಂದವರಪ್ಪ, ಅವರೇ ಎಲ್ಲ ನೀರು ಒಯ್ತಾ ಇದ್ದಾರೆ. ಹ್ಞೂ, ನೀರು ಒಯ್ದಿದ್ದೆಲ್ಲ ಆದಮೇಲೆ ಮಾಮರ್ನ ಯಾರನ್ನ ಕರ್ಕೊಂಬಂದು ಒಂದಿಟ್ಟು ಹಸ್ರು ಚಪ್ರ ಹಾಯಿಸಿ ಅದೇನು ಶಾಸ್ತ್ರ ಮಾಡೋದು. ಹಂಗೆ ನಮ್ಮ ವೃತ್ತಮ್ಮ ಇರೋದಕ್ಕೆ ಎಲ್ಲ ಮಾಡ್ತತ್ತ. ಹ್ಞೂ, ಇಲ್ಲ ಅಂದಿದ್ರೆ ನೋಡಪ್ಪ ಇವತ್ತು ಯಾರೂ ಇಲ್ಲ, ತಾಯಿ ಇಲ್ಲ, ಏನಿಲ್ಲ, ಇವತ್ತು ಹುಡುಗಿ ಏನು ಮಾಡಬೇಕಾಗಿತ್ತು? ಹ್ಞೂ, ಯಾರೂ ನೋಡ್ಕೊಂತಿರ್ಲಿಲ್ಲ ಕಣಪ್ಪ. ಹ್ಞೂ, ಅಕ್ಕಪಕ್ಕದಗಳರೆಲ್ಲ ಸುಮ್ಮನೆ ಏನೋ ಕರೆದ್ರೆ ಬಂದು ಹೋಗ್ತಾರೆ, ಅಷ್ಟು ಬಿಟ್ಟರೆ ಯಾರೋ ಒಬ್ಬೊಬ್ಬರು ಹ್ಞೂ ಒಳ್ಳೆಯವ್ರಿರೋದು. ಏ ಬಿಡು, ಅವ್ರ ಮನೇದು ನಮ್ಗೆ ಯಾಕೆ ಬೇಕತ್ತ ಅಂತಾರೆ, ಸುಮ್ಮನೆ ಆಗ್ತಾರೆ. ಯಾರು ರಿಸ್ಕ್ ತಗೊಂಬಕ್ಕೆ ಇಷ್ಟಪಡಲ್ಲ ಇವಾಗಿನ ಕಾಲ್ದಾಗ. ನಮ್ಮ ವೃತ್ತಮ್ಮ ಇರೋದಕ್ಕೆ ಎಲ್ಲ ಮಾಡ್ತತ್ತ. ಹ್ಞೂ, ನಮ್ಮ ವೃತ್ತಮ್ಮಗೆ ಏನು ಕೊಟ್ಟರು ತೀರ್ದು.
ನೀರು ಒಯ್ದಿದ್ದಾತ್, ನಾನು ನೀನು ಎತ್ತೋಗಿದ್ಯೋ ಅಂತ ಹೇಳಿ ಅದಕ್ಕೆ ನೋಡೋಣ ಅಂತ ಬಂದೆ. ಯಾಕೆ ಮಮ್ತಕ ಸೀರೆ ಉಡಿಸ್ತಿತ್ತು, ಸೀರೆ ಕೊಟ್ಟೆ ನಂದೇನೆ ಸೀರೆ ಉಡಿಸ್ತಿತ್ತು. ಮಾಮರ್ನ ಆಗರ್ನ ಕರ್ಕೊಂಬಂದು ಒಂದಿಟ್ಟು ಚಪ್ರ ಹಾಕ್ಸಿದ್ರೆ ಆಯ್ತು ಹೇಳು.
ಇವಾಗ ಬಸಣ್ಣಯ್ಯ ಏನು ಹೇಳ್ತೈತೆ, ಒಂದು ಎರಡು ಮೂರು ಕುರಿ ಕೊಯ್ದು ಹೊಸ್ಕೆ ಮಾಡ್ತೀನಿ ಜೋರಾಗಿ ಅಂತ ಅಂತಮ್ಮ. ನಾನು ಅದಕ್ಕೇ ಬ್ಯಾಡ ಕಣಣ್ಣ, ಸುಮ್ಮನೆ ಯಾತಕ್ಕಿಂಥವೆಲ್ಲನ ಮಾಡಬಾರ್ದು ಋತು, ಇಂಥವೆಲ್ಲ ಅದಕ್ಕೆ ಬ್ಯಾಡ ಅಂತ ಹೇಳ್ತಾ ಇದ್ದೀನಿ.
ಮಾಡ್ಲಿ ಬಿಡಪ್ಪ, ನೀನು ಯಾಕೆ ಬೇಡ ಅಂತೀಯ? ಅವ್ರು ಮಾಡಾರಿದ್ದಂಗೆ ನೀನು ಬೇಡ ಅಂತೀಯಲ್ಲ ನೋಡ್ದೆ. ಅಲ್ಲ ಕಣತೆ, ಈಗ ಅವ್ರ ಮನೆಯಾಗೆ ಕೆಲಸ ಮಾಡೋರು ಯಾರೂ ಇಲ್ಲ. ಇವಾಗ ಸುಮ್ಮನೆ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ಇವಾಗ ಕೆಲಸ ಕಾರ್ಯದಲ್ಲಿ ಎಲ್ಲ ಹೊಂದಿಸ್ಬೇಕು, ಪ್ರತಿಯೊಂದು ಎಲ್ಲ ಹೊಂದಿಸಿದ್ರೆ ಮಾತ್ರ ಜನ ಕರೆದಿದ್ದೀವಿ ಅಂದರೆ ಎಲ್ಲ ಹೊಂದಿಸ್ಬೇಕು. ಎಷ್ಟು ರಿಸ್ಕ್ ತಗೊಂಡು ಮೇನ್ ದುಡ್ಡು ಬೇಕು, ಎಲ್ಲದಕ್ಕೂ ದುಡ್ಡು ಬೇಕು. ಎಷ್ಟೊಂದು ದುಡ್ಡು ಖರ್ಚಾಗುತ್ತೆ ಗೊತ್ತೇ? ಒಂದು ಮೂರು ಕುರಿ ತರಬೇಕಂದ್ರೇ ಬೇಕು 20-20 ಸಾವಿರ ಕುರಿ ಅಂದರೆ 60,000 ಬೇಕು. ಎರಡು ಮಾಡ್ತೀನಿ ಅಂದರೆ 40,000 ರೂಪಾಯಿ ಕುರಿ ತರಬೇಕಾ? 20-20 ಸಾವಿರ ರೂಪಾಯಿ ನಾವು ಅಂದ್ರೂ, 20-20 ಸಾವಿರ ರೂಪಾಯಿ ಕುರಿನ ಅಂದ್ರೂ ಚಿಕನ್ ತರ್ಬೇಕು ತಿರ್ಗಾ ಒಂದು 10 ಕೆಜಿ ಚಿಕನ್ ಆದರೂ ಮಾಡಬೇಕು. ಅದಕ್ಕೆ ಎಲೆ ಅವಕ್ಕೆಲ್ಲ ನಾವು ಹೊಂದಿಸ್ಬೇಕು. ಊಟ ಮಾಡೋಕ್ಕೆ ಎಲ್ಲ ಅಡಿಕೆ ಪಟ್ಟೆಗಳು ತರಬೇಕು, ಟೇಬಲ್ಗಳು ಎಲ್ಲ, ಮತ್ತು ಶಾಮಿಯಾನ, ಭಟ್ರು, ಗ್ಯಾಸ್, ಪ್ರತಿಯೊಂದು ರೇಷನ್ನು ಎಲ್ಲ ಹೊಂದಿಸ್ಬೇಕು. ಎಷ್ಟು ಖರ್ಚಿರುತ್ತೆ ಎಷ್ಟು ಅಂದರೆ 40,000 ರೂಪಾಯಿ ಕುರಿನೇ ತಂದರೆ 1-1.5 ಲಕ್ಷ ದುಡ್ಡೇ ಬೇಕು. 1.5 ಲಕ್ಷ ಅಂತೂ ಬೇಕಪ್ಪ ನಿನಗೆಲ್ಲ. ಭಟ್ರಿಗೆ ಒಂದು 20,000 ಭಟ್ರಿಗೆ ದುಡ್ಡು ಕೇಳ್ತಾರೆ ಅವರು. ಮತ್ತು ಏನಾದ್ರೂ ಸ್ವೀಟ್ ಊಟ ಮಾಡೋರಿಗೆ, ಅದಕ್ಕೆ ನಾನ್ ವೆಜ್ ತಿಂದಿಲ್ದವ್ರಿಗೆ ಏನಾದರೂ ಸ್ವೀಟ್ ಮಾಡಿಸ್ಬೇಕಾ, ಸ್ವಲ್ಪ ಪಾಯಸ ಗೀಸ ಏನಾದ್ರೂ. ಅವ್ರು ಹೆಂಗಲ್ಲ ಅಂದರು ಭಟ್ರು ಒಂದು 20,000 ಕೇಳ್ತಾರೆ. ಒಂದು 20,000 ಕೇಳ್ತಾರೆ. ಮತ್ತು ಅದಕ್ಕೆಲ್ಲ ಡೆಕೋರೇಷನ್ ಮಾಡ್ಸೋಕು, ಮತ್ತು ಫೋಟೋ ಗೀಟೋ ಅಂತೇಳಿ ಎಲ್ಲ 1.5 ಲಕ್ಷ 2 ಲಕ್ಷ ದುಡ್ಡು ಬೇಕಪ್ಪ. ನೀನು ಹೆಂಗೆ ಮಾಡ್ತೀನಿ ಅಂದ್ರೆ ಇವಾಗಿನ ಕಾಲದಾಗ ಎಲ್ಲ ರೇಟು 1.5 ಲಕ್ಷ 2 ಲಕ್ಷ ದುಡ್ಡು ಬೇಕು. ಜನ ಎಲ್ಲ ಕರೆದು ಮಾಡ್ತೀವಿ ಅಂದರೆ. ಅದಕ್ಕಿಂತ ಅದೇ ಒಂದು 2 ಲಕ್ಷ ರೂಪಾಯಿಗೆ ಏನಾನ ಒಡವೆ ಮಾಡಿಸಿರಿ, ಅವಳಿಗೊಂದು ನೆಕ್ಲೆಸ್ಸು, ಸಣ್ಣದಾಗಿ ಒಂದು ಸರನೋ ಏನೋ ಒಂದು ಕೊಳಚೇನೋ ಏನೋ ಒಂದು ಮಾಡಿಸಿದ್ರತ್ಲಾಗೆ ಮುಂದೆ ಅವಳ ಮದುವೆಗೆ ಆಗುತ್ತೆ. ಬೇಡ ಬಸಣ್ಣ ಮಾಮ, ಸುಮ್ಮನೆ ಇಂಥವಕ್ಕೆಲ್ಲ ಖರ್ಚು ಮಾಡಿದರೆ ಎಷ್ಟಿದ್ರು ಎಷ್ಟು ನೀನು 5 ಲಕ್ಷ ಖರ್ಚು ಮಾಡಿದ್ರು ಮುಗಿತೈತೆ. ನೀನು ಸಿಂಪಲಾಗೆ ಏನೋ ಒಂದಿಷ್ಟು ಬೇಳೆ ಹಾಕಿ ಮನೆಯಾಗ ಒಂದು ಸೇರು ಎರಡು ಸೇರು ಬೇಳೆ ಹಾಕಿ ಏನೋ ಸಿಂಪಲಾಗೆ ಒಂದಿಷ್ಟು ಆರತಿ ಶಾಸ್ತ್ರ ಮಾಡಿಸಿ ಕುಂಡ್ರಿಸಿ ಏನೋ ಸ್ವಲ್ಪ ಮಾಡಿದ್ರು ಹಂಗೂ ಮುಗಿತೈತಿ. ಹೆಂಗೆ ಮಾಡಿದ್ರು ಮುಗಿತೈತೆ ಬಸಣ್ಣ ಮಾಮ. ನೀನು ಎಷ್ಟು ಲಕ್ಷ ಖರ್ಚು ಮಾಡಿದ್ರು ಅದೇ ಇದು, ಹಿಂಗೆ ಮಾಡಿದ್ರು ಅದೇನೆ. ಸುಮ್ಮನೆ ಯಾಕೆ ದುಡ್ಡೆಲ್ಲ ಅಧ್ವಾನ ಮಾಡಿ ಇಂಥವಕ್ಕೆಲ್ಲ ಮಾಡಬಾರ್ದು. ನಿನ್ನ ಮದುವೆ ಆಯ್ತಾ, ನೀನು ಚೆನ್ನಾಗಿ ಮಾಡು. ಮದುವೆ ಎಲ್ಲನ ಗ್ರ್ಯಾಂಡಾಗಿ.
ಅದೇ ಮತ್ತೆ ಇರೋ ಅಂಥವ್ರು ಯಾರೂ ಮಾಡಲ್ಲ ಹಿಂಗೆಲ್ಲ ಹೊಸ್ಕೆ ಗಿಸ್ಕೆ ಅಂಥವೆಲ್ಲನ ಮಾಡೋಕೆ ಹೋಗ್ಬಾರ್ದು. ಸುಮ್ಮನೆ ಏನಕ್ಕೆ ಸಿಂಪಲಾಗಿ ಮಾಡಿ ನಡಿ ಅನ್ಬೇಕು. ಮದುವೆ ಐತಲ್ಲ, ಮದುವೆ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ರೆ ಅದು ಒಪ್ಪ ಅಂಥದ್ದು. ಮದುವೆ ಚೆನ್ನಾಗಿ ಮಾಡಬೇಕು, ಹೆಣ್ಮಕ್ಳಿಗೆ ಮದುವೆ ಚೆನ್ನಾಗಿ ಮಾಡಿಕೊಡ್ಬೇಕು. ಮದುವೆ ಆದರೆ ಇನ್ನು ಇಂಥವೆಲ್ಲ ಮಾಡೋದ್ಕಿಂತ ಮದುವೆ ಚೆನ್ನಾಗಿ ಮಾಡಿಕೊಟ್ರೆ ಗಂಡರಾದ್ರೂ ನೆನೆಸ್ಕೊಂತಾರೆ, ಇವ್ರು ಏ ಚೆನ್ನಾಗಿ ಮಾಡಿಕೊಟ್ರಪ್ಪ ಮದುವೆನ ಅಂತೇಳಿ ಅವರಾದ್ರೂ ನೆನೆಸ್ಕೊಂತಾರೆ. ಸುಮ್ಮನೆ ಹೊಸ್ಕೆಗಳು ಅಂಥವೆಲ್ಲನ ಯಾಕೆ ರಿಸ್ಕ್ ತಗೊಂಡು ಬೇಡ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಒಡವೆ ಮಾಡಿಸು, ಅವಳು ಚೆನ್ನಾಗಿರ್ತಾಳೆ ಮುಂದೆ ಗಗನಿಗೆ ಯಾವ್ದಾನ ಒಂದು ಒಡವೆ ಆಗುತ್ತೆ. ಸುಮ್ಮನೆ ಏನಕ್ಕೆ ಅದು ಆಮೇಲೆ ಕಷ್ಟ ಕಾಲಕ್ಕಾದರೂ ಬರುತ್ತೆ. ಇದು ಮಾಡಿ ನಾವು ಈಗ ನಿಂತೋಗಿ ದುಡ್ಡಿಲ್ಲ, ಇವಾಗ ಸಾಲ ಮಾಡಿ ಮಾಡ್ತೀಯ, ಸಾಲ ತೀರ್ಸೋಕ್ಕಾಗಲ್ಲ. ಮುಂದೆ ಒಂದಿಷ್ಟು ನೀನು ಒಡವೆನಾದರೂ ಮಾಡಿಸಿದ್ರೆ ಮುಂದೆ ನೀನು ಬೇಕಾದರೆ ಕಷ್ಟ ಕಾಲಕ್ಕಾದರೂ ಬಳಸ್ಕೋಬೋದು. ಅದನ್ನು ಯೋಚನೆ ಮಾಡಬೇಕು, ಮುಂದೆ ಒಳ್ಳೇದಾಗೋಂಥದ್ದು ಯೋಚನೆ ಮಾಡಬೇಕು. ಸುಮ್ಮನೆ ನಾವು ಯಾವ್ದು ಖರ್ಚು ಮಾಡ್ಬೇಕು ಅದಕ್ಕೆ ಮಾಡಬೇಕು, ಮಾಡ್ದಿಲ್ಲದಕ್ಕೆಲ್ಲ ಮಾಡೋಕೆ ಹೋಗ್ಬಾರ್ದು. ಸುಮ್ಮನೆ ಏನಕ್ಕೆ ರಿಸ್ಕ್ ತಗೊಂಡು ಹೇಳೋದನ್ನೆಲ್ಲನ. ಈಗ ಎಲ್ಲನ ತಿಳಿದಂಥವ್ರು ಇಂಥ ವಿಷಯನ ಪಕ್ಕದ ಮನೆ ಗಂಡು ಮಕ್ಳಿಗೆ ಕೂಡ ಗೊತ್ತಾಗಬಾರ್ದು, ಹಂಗೆ ಇಟ್ಕೊಂತಾರೆ. ಪಕ್ಕದ ಮನೆಯವ್ರಿಗೂ ಗೊತ್ತಾಗಬಾರ್ದು ಅಂಬಂಗೆ ಯಾರಿಗೂ ಹೇಳೋದೇ ಇಲ್ಲ. ಆ ರೀತಿ ಮಾಡಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ದೊಡ್ಡದಾಗಿ ಮಾಡಬಾರ್ದು ಅವೆಲ್ಲನ. ಅದಕ್ಕೆ ಮತ್ತು ಇವಾಗಿನ ಕಾಲ ಹಿಂಗೆ ಕೆಟ್ಟೋಗಿರೋದು. ಇಂಥದ್ದೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಅದು ಸರಿನೇ. ಅಂದ್ರೆ ನಮಗೆಲ್ಲ ಒನ್ಸ್ ಮಾಡೋದು ಬಲ್ ಕಷ್ಟ, ನಮ್ಮಂಥವ್ರ ಕೈಲೇ ಆಗಲ್ಲ ಕಣಪ್ಪ. ಒನ್ಸ್ ಮಾಡೋದೈತಲ್ಲ, ಎಲ್ಲ ಬಲ್ ಕಷ್ಟ. ಇವಾಗಿನ ಕಾಲದಾಗ ಎಲ್ಲ ಒಂದು ಹೊಂದ್ಸಿ ಮಾಡ್ತೀವಿ ಪ್ರತಿಯೊಂದು ಅಂದರೆ ನಡೆಯಲ್ಲ. ಎಷ್ಟು ಕಷ್ಟ ಇವಾಗಿನ ಕಾಲದಾಗೆ, ಅಯ್ಯೋ ಅಷ್ಟಿಷ್ಟಲ್ಲ. ಇವಾಗ ಸುಮ್ಮನೆ ದುಡ್ಡೊಂದು ಅಧ್ವಾನ ಅಷ್ಟೇ. ನೀನು ಎರಡು ಕುರಿ ಕೊಯ್ದ್ರು ಮುಗಿತವೆ, ಮೂರು ಕೊಯ್ದ್ರು ಮುಗಿತವೆ, ಓಸಿದ್ರು ಮುಗಿತವೆ ಕುರಿ ಕೊಯ್ದ್ರು. ಅದಕ್ಕೇನೆ ಸುಮ್ಮನೆ ಅತ್ತ ಸಿಂಪಲಾಗಿ ಹೆಂಗಾಗುತ್ತೆ ಹಂಗೆ ಮಾಡಿ ನಡಿ ಎಂಬುದು ಅಷ್ಟೇ. ನಾನೀಗ ಒಂದಿಟ್ಟು ಅದು ಶಾಸ್ತ್ರಗಳು ಅದು ಏನು ಮಾಡ್ಬೇಕಾ, ಅದನ್ನು ಮಾಡಿ ಅದೊಂದಿಟ್ಟು ಗಂಗಮ್ಮನ ಮಾಡ್ಕೊಂಬಂದು ಎಲ್ಲ ಮಾಡೋಕ್ಕಾಗುತ್ತೆ ಅಂತ. ನೋಡೋಣ ಹೆಂಗೆ ಹೆಂಗಾಗುತ್ತೆ ಹಂಗೆ ಮಾಡೋದು. ಯಾರು ಅದನ್ನ ಎಲ್ಲ ಏ ಮಾಡು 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 ಅಂತಾರೆ ಊರಾಗ ಒಬ್ಬೊಬ್ಬರು, ಅದಕ್ಕೆ.
ಅಯ್ಯೋ ಬಸವಣ್ಣಮ್ಮ ಹೇಳ್ತಾರೆ, ಹೇಳಾರ್ಗೇನು? ಹಾಂ, ಮಾಡಪ್ಪ ನೀನೊಂದು ಐದು ಕುರಿ ಕೊಯ್ದು ಮಾಡ ಮಾರಾಯ ಅಂತಾರೆ. ಉಪ್ಸಾರ್ಗೇನು ಉಬ್ಬಿಸ್ತಾ ಇರ್ತಾರೆ. ಹ್ಞೂ, ನಂಬುದಿ ನಮ್ಮ ಕೈಯಾಗ ಇಕ್ಕೋಬೇಕು. ಅವರೇ ನೀನು ಇವತ್ತು ಸಾಲ ಮಾಡ್ಕೊಂಡ್ರೆ ಅವ್ರು ಕೊಡ್ತಾರೆ? ಹಾಂ, ದುಡ್ಡಿಲ್ಲ ಅಂದ್ರೆ ಅವ್ರು ಕೊಡ್ತಾರೇನು ಮಾಮ? ಹೇಳ್ದಾರೆಲ್ಲನ ಯಾವನೂ ಕೊಡಲ್ಲ, ಯಾವಳು ಕೊಡಲ್ಲ. ಹಾಂ, ಹೇಳ್ತಾರೆ ಸಾಲ ಮಾಡ್ಕೊಂಬ್ಲೇಳು ಎಲ್ಲನ ಅಂತ ಹೇಳಿ. ಯಾರಿಂದ ಏನಾಗಬೇಕಾಗಿಲ್ಲ, ಸುಮ್ಮನೆ ಅವನ್ನೆಲ್ಲ ಏನು ಇಲ್ಲೋಡಿಲಿ, ಯಾವತ್ತೂ ಅಂಥವೆಲ್ಲ ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಸುಮ್ಮನೆ ಹೇಳ್ತಾರೆ, ಹೇಳೋರ್ಗೇನು ಹೆಂಗೆ ಹೇಳ್ತಾರೆ ಬಿಡು ಮಾಡ್ಲೇಳು ಅಂತೇಳಿ. ಅದಕ್ಕೆ ಕಷ್ಟಪಟ್ಟು ಮಾಡೋಣ ನೀನು, ನಿನ್ನ ದುಡ್ಡು ಮುಗಿಯೋದು ಅಷ್ಟೇನೆ. ಹೇಳೋರ್ಗೆ ನೀನು ಏನಾಗಬೇಕಾಯ್ತು? ನಾನು ಹೇಳ್ತೀನಪ್ಪ, ಮಾಡಪ್ಪ ಒಂದು 10 ಕುರಿ ಕೊಯ್ದು ಅಂತೇಳಿ ನಾನು ಹೇಳ್ಬೋದು. ಆದ್ರೆ ನಿನ್ನ ಕಷ್ಟ ನಿನಗೆ ಗೊತ್ತಿರುತ್ತೆ, ನಿಂದು ದುಡ್ಡು ಕಾಸು ಎಲ್ಲ ನಿನಗೆ ರಿಸ್ಕ್. ಹಾಂ, ಹೇಳೋರ್ಗೇನು ಹೇಳ್ಬೋದು.
ಅದೇ ಮತ್ತೆ ಅದು ಸರಿನೇ ಅಮ್ಮ. ಹೇಳಾರೇನು ಹೇಳ್ತಾ ಇರ್ತಾರೆ, ಹೇಳಾರ ಕತೆ ಕಟ್ಕೊಂಡ್ರೆ ಅಷ್ಟೇ. ಅಯ್ಯೋ ಭಾಳ ಭಾಳ ತಲೆ ಕೆಟ್ಟೋಗುತ್ತೆ ಹೇಳಾರ ಕತೆ ಕಟ್ಕೊಬಿಟ್ರೆ, ಅಷ್ಟಿಷ್ಟು ತಲೆ ಕೆಟ್ಟೋಗಲ್ಲ. ಬಿಡು, ನಾನೇನು ಈ ಪಟ್ಟೆ ಆ ಥರ ಕೆಡ್ಸ್ಕೊಂಬಲ್ಲ ಅಷ್ಟೇ, ಸಿಂಪಲಾಗಿ ಮಾಡಿ ನಡಿ ಅಂತೀನಿ. ಅದೇ ದುಡ್ಡಿಗೆ ಆತನ ಒಂದು ಪಲ್ಚನೆ ಆತನ ಮಾಡಿಸ್ತೀನಿ, ಒಂದು ಬಂದೋಬಸ್ತಂದೊಂದು.
ಹಂಗೆ ಮಾಡಿ ಸುಮ್ಮನೆ. ಹ್ಞೂ, ಬಂದೋಬಸ್ತಂದ ಕೊಳ್ಚೆ ಮಾಡಿಸ್. ಹ್ಞೂ, ಕೊಳ್ಚೆ ಮಾಡಿಸಿ ಎಲ್ಗನ ಹಾಕ್ಯಣ ಬರೋ ಕೊಳಗೆ ಹೋಗೋದ್ಕೆ ನಾನು ಕಿವ ಕಿಕ್ಕಮ್ಮ ಒಂದು ಜೊತೆ ಮಾಡಿಸು. ಹ್ಞೂ, ಕಿವ ಕಿಕ್ಕಮ್ಮ ಒಂದು ಜೊತೆ ಮಾಡಿಸಿ ಒಂದು ಕೊಳ್ಚೆನ್ ಮಾಡಿಸು. ಅದೇ ಮತ್ತೆ ಕಿವ ಕಿಕ್ಕಮ್ಮ ಅವನು ಬೇಕು, ಒಂದು ಜೊತೆ ಸಣ್ಣ ಒಯ್ದವಳವು, ಇನ್ನೊಂದು ಜೊತೆ ಯಾವನನ್ನ ಮಾಡಿಸು.
ರಮ್ಮಯ್ಯನವು ಇದು ಕಣಮ್ಮ ಹ್ಯಾಂಗಿಂಗ್ಸು, ಅವನ್ನ ಹಾಕಿ ತೀರಾನ ಜುಮ್ಕೆ ಯಾವ ಹೊಸ ಡಿಸೈನ್ ಮಾಡಿಸ್ಕೊಂತ ನಿಂತಿತ್ತು, ಅವನು ಮಾಡ್ಸೋದು.
ಹ್ಞೂ, ಅವ್ನು ಹಾಕು, ರಮ್ಮಯ್ಯನ ಒಳೆವಲ್ಲ, ಅವ್ನು ಹಾಕ್ಬಿಟ್ಟು ಹೊಸ ಡಿಸೈನ್ ಜುಮ್ಕೆ ಮಾಡಿಸು. ನೀನು ಅದೇ ದುಡ್ಡಿಗೆ ಯಾತನ ನೆಕ್ಲೆಸ್ ಯಾತನ ಮಾಡಿಸ್ಕೊಡು ಅಷ್ಟೇ. ನಾವು ಬೇಡ, ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡೋದು? ಬೇಡ, ಅದೇ ದುಡ್ಡಿಗೆ ನಾನು ಒಡವೆ ಮಾಡಿಸು, ಮುಂದೆ ಕಷ್ಟ ಕಾಲಕ್ಕಾದ್ರೂ ಬರುತ್ತೆ. ಹಿಂಗೆ ಅಂತ ಹೇಳೋಕ್ಕಾಗಲ್ಲ, ಹೆಂಗೆ ಮಾಡಿದ್ರು ಐತೆ. ಸಿಂಪಲಾಗಿ ಮಾಡಿದ್ರು ಮುಗಿಯುತ್ತೆ, ಗ್ರ್ಯಾಂಡಾಗಿ ಮಾಡಿದ್ರು ಮುಗಿತೈತೆ. ಇವಾಗ ಒಟ್ಟು ಮಾಡಾರಿಲ್ಲ, ಎಲ್ಲ ರಿಸ್ಕ್ ತಗೊಂಡು ಮಾಡೋದ್ಕಿನ್ನ ಸುಮ್ಮನಿರೋದು ಬೆಸ್ಟ್ ಅಲ್ವಾ? ನಿಮ್ಮ ಮದುವೆ ಐತೆ, ಗ್ರ್ಯಾಂಡಾಗಿ ಮಾಡಲಿ. ಹೊಸ್ಕೆ ಗಿಸ್ಕೆ ಇಂಥವೆಲ್ಲ ಏನು ಅಷ್ಟು ಗ್ರ್ಯಾಂಡಾಗಿ ಮಾಡೋದೇನು ನನಗೇನು ಸರಿ ಕಾಣಿಸಲ್ಲ. ಅದಕ್ಕೆ ಏನು ಬೇಡ ಬಿಡು ಮಾಮ, ಸುಮ್ಮನೆ ಅದೇ ದುಡ್ಡಿಗೆ ನಾನು ಒಡವೆ ಮಾಡಿಸು ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.